Sir, ನನ್ನ ಹೆಸರು ಬಾಬು. ನಾನು ಗಾನವಿಗೆ ಚಿಕ್ಕಪ್ಪ ಆಗಬೇಕು. ಸೊ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಗಾನವಿ ಮತ್ತು ಸೂರಜ್ಗೆ ಮದುವೆ ಮಾಡಿದ್ವಿ. ಅರೇಂಜ್ ಮ್ಯಾರೇಜು. ಎರಡೂ ಕಡೆ ತಂದೆ ತಾಯಿ ಒಪ್ಕೊಂಡು, ರಿಲೇಟಿವ್ಸ್ ಎಲ್ಲ ಒಪ್ಕೊಂಡು ಮದುವೆ ಮಾಡಿಕೊಟ್ವಿ. ಅದೇ ರೀತಿ ಅವರು ಪ್ಯಾಲೇಸ್ ಗ್ರೌಂಡಲ್ಲೇ ರಿಸೆಪ್ಷನ್ ಕೇಳಿದರು, ಅದ್ಧೂರಿಯಾಗಿ ಮಾಡಿಕೊಡಿ ಅಂತ. ಅದೇ ರೀತಿ ಅದ್ಧೂರಿಯಾಗಿ ಮಾಡಿಕೊಟ್ವಿ. ಮದುವೆ ಮಾಡಿದು ಮಾಡಿಕೊಟ್ಟು ಹೋಗಿ ಅವಳು ಅಲ್ಲಿ ಹೋಗಿದ್ದ ದಿವಸದಿಂದ ಹಿಂಸೆ ಅನುಭವಿಸ್ಕೊಂಡು ಅವಳು ಈ ಮಟ್ಟಕ್ಕೆ ಬಂದಿದ್ದಾಳೆ. ಈಗ ಅವಳು ಇಲ್ಲ ನಮ್ಮ ಮಧ್ಯದಲ್ಲಿ. ಸೊ ನಮಗೆ ಮುಂದೆ ಉಳಿದಿರೋದು ಒಂದೇ ದಾರಿ, ಅವಳು ಸಾವಿಗೆ ನ್ಯಾಯ ಸಿಗಬೇಕು ಸರ್. ಇದೇ ಈ ರೀತಿ ಬೇರೆ ಯಾರಿಗೂ ಆಗಬಾರ್ದು. ಇದೊಂದು ಪಾಠ ಆಗಬೇಕು ಸರ್.
ಸಾವಿಗೆ ಕಾರಣ ಏನು ಅಂತ ಹೇಳ್ತೀರಾ ನೀವು?
ಈ ಸಾವಿಗೆ ಕಾರಣ ಸೂರಜ್ ಅವರು, ಸೂರಜು ಮತ್ತು ಅವ್ರ ತಾಯಿನೇ ಕಾರಣ ಸರ್. ಅವ್ರು ಕೊಟ್ಟಿರೋ ಹಿಂಸೆ, ಅವರಿಬ್ಬರು ಕೊಟ್ಟಿರೋ ಹಿಂಸೆನೇ ನಮ್ಮ ಮಗಳು ಇವತ್ತು ಈ ಮಾಡ್ಕೊಳ್ಳೋದಕ್ಕೆ ಕಾರಣ ಸರ್.
ಪೊಲೀಸ್ ಠಾಣೆಗೆ ಏನಾದ್ರು ದೂರು ಕೊಡ್ತಾ ಇದ್ದೀರಾ ಅಥವಾ ಏನು?
ಕೊಟ್ಟಿದ್ದೀವಿ ಸರ್, ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಎಫ್ ಐ ಆರ್ ಆಗಿದೆ. ನಾವು ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನಾಗುತ್ತೆ
ಏನ್ ಡಿಮ್ಯಾಂಡ್ ಏನಾರು ಮಾಡಿದ್ರಾ ಸೂರಜ್ ಅವ್ರ ಮನೆಯಿಂದ ಅಥವಾ ಏನು?
ಸರ್. ಡಿಮ್ಯಾಂಡ್ ಮದುವೆಗೆ ಮುಂಚೆ ಏನೂ ಮಾಡಿರಲಿಲ್ಲ ಅವರು. ಮದುವೆ ಆದಮೇಲೆ ದ ನಾವು ಯಾವತ್ತು ಮಗುನ ಅವ್ರ ಮನೆಗೆ ಕಳ್ಸೋದು ಯಾವ ಅವತ್ತಿಂದ ಶುರು ಮಾಡಿದ ನಾವು.
ಏನೇನ್ ಡಿಮ್ಯಾಂಡ್ ಮಾಡಿದ್ರು?
ಕಾರ್ ಕಾರು ಬೇಕು ನಮ್ಮದು, ಅವ್ರ ಮನೇಲಿ ಕಾರಿದೆ, ಸೊ ಆ ಕಾರ್ ನಮಗೆ ತಗೋಬಾ, ನಿನ್ನ ಹೆಸರಲ್ಲಿ ಏನೇನು ಆಸ್ತಿ ಇಟ್ಟಿದ್ದಾರೆ ಯಾವಾಗ ಕೊಡ್ತಾರೆ ನಮಗೆ, ನಿನ್ನ ಹತ್ರ ಎಷ್ಟು ಒಡವೆ ಮಾಡಿಸಿದ್ದಾರೆ, ನಿನಗೆ ನಿಮ್ಮ ತಾಯಿ ಎಷ್ಟು ಒಡವೆ ಮಾಡಿಸ್ಕೊಟ್ಟಿದ್ದಾರೆ, ಅದನ್ನು ನಮ್ಮ ಮನೆಗೆ ಯಾವಾಗ ತೊಗೊಬರ್ತೀಯ? ಸೊ ಇದೇ ಡಿಮ್ಯಾಂಡ್ ಒಂದು.
Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.